ನಾನು ನಿಮ್ಮನ್ನೇ ಹುಡುಕ್ತಾ ಇದ್ದೆ. ರೈಟ್.
ಎಲ್ಲಾರು ಇಲ್ಲಿ.
ಇವಾಗ ರಿಪೋರ್ಟಿಂಗ್ ಸಿಸ್ಟಮನ್ನು ಸ್ವಲ್ಪ ಗಟ್ಟಿಯಾಗಿದೆ. ಮತ್ತು ಇದ್ರ ಬಗ್ಗೆ ಸ್ವಲ್ಪ ಅಟ್ಲೀಸ್ಟ್ ಜನಕ್ಕೆ ಗೊತ್ತಾಗಿ, ಅಟ್ಲೀಸ್ಟ್ ಓ ಇದು ತಪ್ಪಿದೆ, ಇದು ಕಾನೂನಿದೆ, ಒಂದು ತಪ್ಪು ನಡೀತಾ ಇದೆ ಅನ್ನೋ ಒಂದು ಗಮನಕ್ಕಂತೂ ಬಂದಿದೆ.
ಯಾವ ಡಿಸ್ಟಿಕಲ್ಲಿ ಜಾಸ್ತಿ ಇದೆ ಬಾಲ್ಯ ವಿವಾಹ?
ಡಿಸ್ಟಿಕ್ಗಳಂತೂ ಹೇಳಿ, ಬಟ್ ಎಲ್ಲ ಕಡೆ ಆಗ್ತಿದೆ ಸರ್. ಮೇಜರಾಗಿ ನಾವು ನಾರ್ತ್ ಕರ್ನಾಟಕನೇ ಇದು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ರಿಪೋರ್ಟಿಂಗ್ ಆಗೋ ಒಂದು ಪದ್ಧತಿ ಇದೆ ಅಲ್ವಾ, ಅಲ್ಲಿ ರಿಪೋರ್ಟಿಂಗ್ ಎಲ್ಲಿ ಆಗ್ತಾ ಇದೆ ಅಂದರೆ ಅಲ್ಲಿ ಜಾಸ್ತಿ ಅವೇರ್ನೆಸ್ಗಳು ಆಗ್ತಿದೆ ಅಂತ. ರಿಪೋರ್ಟಿಂಗ್ ಆಗ್ತಿಲ್ಲ ಅಂತಂದರೆ ಮೇ ಬಿ ಅವೇರ್ನೆಸ್ ಅಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಾಗಬೇಕಾಗಿದೆ.
ಈಗ ಮದುವೆ ಆದ ನೀವೇನು ಮಾಡ್ತೀರ ಅದನ್ನು?
ಸರ್, ಮದುವೆ ಆದಮೇಲೆ ಅಂತಂದರೆ ನಮ್ಮ ಗಮನಕ್ಕೆ ಬಂದಮೇಲೆ CWC 1098ಗನ್ನು ನಾವು ಇನ್ಫಾರ್ಮ್ ಮಾಡ್ತೀವಿ. 1098ಗೆ ಇನ್ಫಾರ್ಮ್ ಮಾಡಿದರೆ ಮಗುವನ್ನು ಅವರು ಹೋಮ್ ವಿಸಿಟ್ ಮಾಡಿ ಲೈನ್ ಡಿಪಾರ್ಟ್ಮೆಂಟ್ಸ್ ಹೆಲ್ಪ್ನಲ್ಲಿ ಮಗುವನ್ನು ರಕ್ಷಣೆ ಮಾಡಿ CWCಗೆ ಪ್ರೊಡ್ಯೂಸ್ ಮಾಡ್ತಾರೆ. ಏನು JJ act ಪ್ರಕಾರ ಕೇರ್ ಆ್ಯಂಡ್ ಪ್ರೊಟೆಕ್ಷನ್ಗೆ ಸಂಬಂಧಪಟ್ಟಿರೋದು ಆ ಮಗುವನ್ನು ಅಲ್ಲಿ ಕೇರ್ ಮಾಡ್ತಾರೆ ಸರ್.
ಆ ಮದುವೆ ಕ್ಯಾನ್ಸಲ್ ಆಗಿಬಿಡುತ್ತಾ?
ಆ ಮದುವೆ ಕ್ಯಾನ್ಸಲ್ ಅಂತಂದರೆ ಅದೇ ನಾನು ಈಗಲೇ ಹೇಳ್ತಿದ್ದೆ, ಪ್ರಾಕ್ಟಿಕಲ್ಲೇ ಬೇರೆ ಪಾಲಿಸಿನೇ ಬೇರೆ ಅಂತ ಹೇಳಿ. ಈಗ ನಮಗೆ ಹಿಂದೆಲ್ಲನೂ ನಮಗೆ ಆ್ಯಕ್ಚುಲಿ ಬಾಲ್ಯ ವಿವಾಹ ಆದರೆ ಅಸಿಂಧು ಅಂತ ನಾವು ಮಾಡಲಿಕ್ಕೆ ಅವಕಾಶಗಳೆಲ್ಲ ಇತ್ತು. ಈಗ ವಾಯ್ಡ್ ಅಬ್ ಇನಿಶಿಯೋ ಅಂದರೆ ಅದು ಮೊದಲಿನ ಬಾಲ್ಯ ವಿವಾಹನೇ ಅದು ಅಸಿಂಧು ಅಂತ ಬಂದಿದೆ. ಬಟ್ ಈ ರೀತಿ ಎಲ್ಲ ನಾವು ಹೋದರೆ ಮನೆಗಳಿಗಿಂತ ನಮಗೆ ಜೈಲುಗಳೇ ಜಾಸ್ತಿ ಆಗುತ್ತೆ. ಬಟ್ ಆ ಒಂದು ಸಿಸ್ಟಮ್ನಲ್ಲಿ ನಾವು ತಪ್ತಾ ಇದ್ದೀವಿ ಅಂತ ಹೇಳ್ಬೋದು ಈ ಕ್ಷೇತ್ರದಲ್ಲಿ.
ಅಂದರೆ ಅವ್ರಿಗೆ 18 ಇಯರ್ಸ್ ಆದಮೇಲೆ ಅದು ಅಫಿಷಿಯಲ್ ಆಗಿ ಮಾಡಿಬಿಡ್ತೀರಾ ನಂತರ ಆ ಮಗು?
ಅಫಿಷಿಯಲ್ ಆಗಿ ಮಾಡುವಂಥದ್ದಲ್ಲ ಸರ್. ಈಗ 18 ವರ್ಷ ಒಳಗೆ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಹುಡುಗಿಗೆ 18 ತುಂಬಿರಲೇಬೇಕು, ಹುಡುಗನಿಗೆ 21 ವರ್ಷ ತುಂಬಿರಲೇಬೇಕು. ಇನ್ ಕೇಸ್ ಅದ್ರ ಒಳಗೆ ಏನಾದರೂ ಆಯ್ತಂದರೆ ಅದು ಬಾಲ್ಯ ವಿವಾಹ ಅಂತ ಕನ್ಸಿಡರ್ ಮಾಡ್ತೀವಿ. ಅದು ನಾವು ಎಲ್ಲರೂ ಒಪ್ಪಿ ಇದು ಮದುವೆ ಮಾಡಿದ್ರೂ ಸಮೇತ ಅದು ಬಾಲ್ಯ ವಿವಾಹ ಅಂತಲೇ ನಾವು ಕನ್ಸಿಡರ್ ಆಗೋದು. ಅದು ಮತ್ತೆ ಅಫಿಷಿಯಲ್ ಆಗಿ ಮಾಡುವಂಥದ್ದು ಅದು ಅಲ್ಲ.
ಅಲ್ಲ,
ಇಷ್ಟೆಲ್ಲ ನಡೆಯೋದಕ್ಕಿಂತ ಮೊದಲೇ.
ಸರ್, ನಮ್ಮ ಒಂದು ಇಮೇಜ್ ಒಂದು ಕ್ಷೇತ್ರದಲ್ಲಾಯಿತು. ನಮ್ಮ 5 ಜಿಲ್ಲೆಗಳಲ್ಲಿ ಸುಮಾರು ಒಂದು 450 ಕೇಸುಗಳ ಮೇಲೇ ಪ್ರಿವೆನ್ಷನನ್ನು ಆಗಿರುವಂಥದ್ದು. ಹಾಗೆಯೇ ನಮ್ಮ ಗಮನಕ್ಕೆ ಎಲ್ಲ ಬಂದಿರುವಂಥ ಕೇಸುಗಳು CWCಗೆ ಪ್ರೊಡ್ಯೂಸ್ ಮಾಡ್ತೀವಿ.
ಈಗ ಎಷ್ಟು ಜನ ಜೈಲಿಗೆ ಹೋಗಿದ್ದಾರೆ ಈ ಬಾಲ್ಯ ವಿವಾಹ ಕೇಸಲ್ಲಿ? ತುಂಬ ಜನ ಹೋಗ್ತಾ ಇದ್ದಾರಾ?
ಜೈಲಿಗೆ ಹೋಗಿದೆ ಅಂದರೆ ಸರ್, ಒಂದೊಂದು ಜಿಲ್ಲೆದಲ್ಲಿ FIR ಕೇಸುಗಳನ್ನು ಆಗ್ತಿದೆ ಸರ್. ಒಂದು ಜಿಲ್ಲೆದಲ್ಲಿ 35 ಆಗಿದೆ ಲಾಸ್ಟ್ ಇಯರ್ನಲ್ಲಿ ಕಂಪೇರ್ ಮಾಡಿದಾಗ, ಒಂದು ಇದರಲ್ಲಿ 5 ಕೇಸುಗಳಾಗಿದೆ. ಹಂಗೆ ಸಂಬಂಧಪಟ್ಟಿರೋ ಜಿಲ್ಲೆಗಳಲ್ಲಿ ಕಡಿಮೆ ರಿಜಿಸ್ಟ್ರೇಷನ್ FIRಗಳನ್ನು ನೋಡ್ತಾ ಇದ್ದೀವಿ.
ಅದು ರಿಲೇಟಿವ್ಸ್ ಅಂಡರ್ಸ್ಟ್ಯಾಂಡಿಂಗಲ್ಲೇ ಮದುವೆ ಆಗಿಬಿಡುತ್ತೆ, ಗೊತ್ತಾಗದೆ ತುಂಬ ಸಲ.
ಅದೇ ಸರ್, ಅದೇ ಅಂತಿರೋದು. ಈಗ ರಿಲೇಟಿವ್ಸ್ನಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಆದರೆ, ಬಟ್ ಅಲ್ಲಿ ವಾಯ್ಸ್ ರೈಸ್ ಆಗಬೇಕು ಅಂತಂದರೆ ತುಂಬ ಕಡೆ ಅವೇರ್ನೆಸ್ಸು ಕಾರ್ಯಕ್ರಮಗಳು ಇವೆಲ್ಲ ಆದರೆ ಅವಾಗ ಅವ್ರು 1098ಗೆ ಅಟ್ಲೀಸ್ಟ್ ಇನ್ಫಾರ್ಮ್ ಹೋದರೆ ಪ್ರಿವೆಂಟ್ ಮಾಡಲಿಕ್ಕೆ ತುಂಬ ಚಾನ್ಸಸ್ ಇರುತ್ತೆ. ಇಲ್ಲ ಅಂತಂದರೆ ಆ ಮಗುಗೆ ಮತ್ತೆ ಎಲ್ಲ ರೈಟ್ಸ್ ವೈಲೇಷನ್ ಆಗೋದು ಶುರು ಆಗುತ್ತೆ.
ಅಲ್ಲ, ಈ ಪರಿವರ್ತನೆ.
ಮತ್ತು ಏನೇ ಕಾರ್ಯಕ್ರಮ ಆಗುತ್ತೋ, ಈಗ ಮೊನ್ನೆ ಎಕ್ಸಾಂಪಲ್ ನಮಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು Women and Child Protection Committee ಅಂತ ಒಂದು ಮಾಡೋದಿರುತ್ತೆ. ಅದೊಂದು ಎಲ್ಲ ಪಂಚಾಯತಿಗಳಲ್ಲಿನೂ ಅದು ನಡೀಲೇಬೇಕದು. ಅದು ಎಲ್ಲ ಕಮಿಟಿಗಳು ಸೇರಿ ಈಗ ಒಂದು ಕಮಿಟಿಯನ್ನು ಮಾಡಿಕೊಂಡಿರೋದು Women and Child Protection Committee ಅಂತ ಹೇಳಿ. ಬಟ್ ಈಗ
Make it short because we got other programs.
ಒಂದು
Thank you.
Right.
ಸರಿನಾ ಸರ್?
ಈಗ ನಾವು ಜಾಸ್ತಿ ಆಯಿತು ಅಲ್ವಾ? ಒಂದೊಂದು ಟೇಬಲಿಂದ ನಿಮಗೆ ಏನು ಅನ್ನಿಸ್ತು ಇವಾಗಿನ ಬೆಳಗಿನ ಚರ್ಚೆ ಅಥವಾ ಬೆಳಗ್ಗೆ ನಾವೇನು ಮಾತನಾಡಿದ್ವಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಒಂದು ಎರಡು ಮೂರು ವಾಕ್ಯಗಳು ಹೇಳೋಕ್ಕಾಗತ್ತಾ?
ಆದರೆ ಅದು ಸ್ವಲ್ಪ ಸ್ವಲ್ಪ ಮಾತ್ರ ಗುಂಪು ಗುಂಪಾಗಿ ಒಂದು ಐದಾರು ಸೀಟು, ಐದು ಜನ ಆರು ಜನ ಸೇರ್ಸಿ ಮಾತಾಡಿ. ಈಗ ಸರ್ ಹೇಳ್ದಂಗೆ ತಂದೆ ತಾಯಿಗೆ ಜಾಸ್ತಿ ತಿಳುವಳಿಕೆ ಕೊಡಬೇಕು ಅಂತ ಅಂತ ಹೇಳಿದ್ರಲ್ಲ, ಇವಾಗ ನಾವು ನೆಕ್ಸ್ಟು ಅದನ್ನೀಗ ಅಂದರೆ ಮಕ್ಕಳು 18 ವರ್ಷ ಒಳಗಿರೋಂತಕ್ಕಂಥ ತಂದೆ ತಾಯಿ ಅಥವಾ ಮಕ್ಳಿಗೂ ಅವ್ರಿಗೆಲ್ಲರಿಗೂ ನಾವು ತಿಳುವಳಿಕೆ ಕೊಡಬೇಕು ಅಂತ ಇನ್ನು ಜಾಸ್ತಿ ತಿಳ್ಕೊಂಡಿವಿ.
ಗಮನ ಕೊಡಬೇಕು. ಅಲ್ಲಿ ಆಫ್ ಆಗಿದೆ. ಸರಿ, ಒಂದಾಯ್ತು.
ನಮ್ ಜೊತೆ ಇರ್ತಾರೆ, ನಾವ್ ಇನ್ನೂ ಕೆಲಸ ಮಾಡ್ಬೇಕು, ಸರ್ಕಾರನೇ ನಮ್ಗೆ ಇಷ್ಟೆಲ್ಲ ಕೇಳ್ಕೊಂತಿದೆಯಲ್ಲ, ನಾವು ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡ್ಬೇಕಂತ ನಮ್ಮಲ್ಲಿ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಿದೆ ಸರ್.
ಚೆನ್ನಾಗಿ ಆತ್ಮವಿಶ್ವಾಸ.
ಇದ್ರು ಅವ್ರಕ್ಕಿಂತ ಜಾಸ್ತಿ ನಾವು ತಂದೆ ತಾಯಿಗೆ ತಿಳಿಸಿದ್ರೆ ಅವ್ರು ಪ್ರೊಟೆಕ್ಟ್ ಜಾಸ್ತಿ ಮಾಡ್ತಾರ ಅಂತ ಅದು ಗೊತ್ತಾತ್ರಿ ಸರ್ ನಮ್ಗೆ.
ಆಗ್ಬೋದು.
ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು ಸರ್. ಮತ್ತೆ ಅವ್ರು ಲಾಸ್ಟಿಗೆ ಹೇಳಿದ್ರು, ನಿಮ್ಮ ಜೊತೆ ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳಿದ್ರಲ್ಲ, ತುಂಬಾ ಖುಷಿ ಆಯ್ತು ಸರ್. ಇನ್ನು ನಮ್ಮ ಕೆಲಸಕ್ಕೆ ಇನ್ನು ನಾವು ಸಪೋರ್ಟ್ ತಗೊಂಡ್ ಮಾಡ್ಬೋದು ಅನಿಸ್ತು ಸರ್.
ಓಕೆ.